ಈ ಕಣ್ಣು ತೋರಿದವಳಿಗೆ ಕೆಮಿ ತೋರ್ಕೊಂಡಿದ್ದವಳಿಗೆ ನನಗಿಂತ ಮೋಸ ಮಾಡೋಕೆ ಅವ ಐಡಿಯಾ ಮಾಡ್ರ ಮೇಲೆ ನನಗೆ ಏನು ಮಾಡ್ತಾ ಅಡ್ಡಾದ್ರೆ ಅಡ್ಡದಾರಿಯಲ್ಲಿ ಸಿಕ್ಕಿದ್ರೆ ಅವ ಕೊಲೆ ಮಾಡೋಕ್ಕೂ ಕಡಿಮೆ ಆಗಲಿಲ್ಲ. ಅವನ ಹೆದರಿಕೆ ಆಗ್ತದೆ ನನಗೆ. ಮಕ್ಕಳು ಒಬ್ಬರೊಬ್ಬರು ಹೆಣ್ಣು ಮಕ್ಕಳನ್ನ ಕಳಿಸು ಕಟ್ಪಿಗೆ ಅವ ಯಾವುದೋ ಊರಿಂದ ಬಂದ್ಕೊಂಡು ಎಷ್ಟು ಮೋಸ ಮಾಡ್ರೆ ಅಟ್ಪಿಗೆ. ಅವನಿಗೆ ಲೈಸೆನ್ಸ್ ಕೊಟ್ಟರೆ ನನ್ನ ಜೀವ ಜೀವ ತಗಂತೆ, ದೇವರೇ ನನ್ನ ಜೀವ ತೆಗೆದ, ನನ್ನ ಅರ್ಧ ಜೀವನೇ ತೆಗೆದವ. ಇಂಥ ಅಂಥ ಪಾಪಿಗಾರತ್ತಿಗೆ ಆ ಪಾಪಿ ನನ್ನೊಟ್ಟಿಗೆ ಹೈಕಂಡ ಇಂಥ ಮೋಸ ಮಾಡುವಂಗ ಬಾಬಾ ಅತ್ತಿಗೆ.
ಕೊರಗರಂದ್ರೆ ಬಾರಿ ಪಾಪದವರು, ಪಾಪದವರು ಬಾಯಲ್ಲಿ ಮಾತ್ರ. ಈಗ ಇಷ್ಟೊತ್ತು ಕುತ್ಕೊಳ್ಳುವಾಗ ಈ ಹೊಟ್ಟೆಗೆ ಇಲ್ಲ, ಚಾ ಇಲ್ಲ, ತಿಂಡಿ ಇಲ್ಲ, ಏನಿಲ್ಲ, ಸುಮ್ಮನೆ ಬಂದು ಇಲ್ಲಿ ನಮ್ಮ ಪ್ರಾಯದವರೆಲ್ಲ ಬಂದು ಕುತ್ಕೊಂಡಿದ್ದಾರೆ. ಬಂದು ಒಂದು ಗಲ್ಲಿಗೆ ಬಂದು ಮಾತಾಡಿದ್ರೆ ಬಂದು ನಿಮ್ಮ ದರಿದ್ರದ ಈ ಸರ್ಕಾರ ಏನು? ನಾವು ಕೊರಗ ಸಮುದಾಯದವರು. ಇಲ್ಲಿಗ ನಮ್ಮ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದರೆ ಇದು ಇಲ್ಲಿ ಒಂದೇ ಅಲ್ಲ, ಎಲ್ಲ ತಾಲೂಕುಗಳಲ್ಲಿ ಇದೇ ರೋಗ. ನಾವು ಜನರ ಅಥವಾ ಪ್ರಾಣಿಗಳ ಅಂತ ಅದು ಕೂಡ ಗೊತ್ತಾಗ್ತಿಲ್ಲ ನಾವು ನೋಡಿದ ಮಟ್ಟಿಗೆ. ಯಾಕೆಂದ್ರೆ ಇಂದು ಹಕ್ಕು ನೀವೇ ಮೊದಲು, ನೀವೇ ಮೊದಲು, ಭಾರತ ನಂಬರ್ 1 ಆಗ್ಬೇಕಂತ ಎಲ್ಲ ಬೊಬ್ಬೆ ಹೊಡಿತೀರಿ, ಎಲ್ಲ ನ್ಯೂಸಲ್ಲಿ ಬರ್ತದೆ. ಆದರೆ ಎಲ್ಲಿ ಇಲ್ಲಿ ಬಂದು ಬಂದು ನೋಡಿ ಅದನ್ನು ಅನುಭವಿಸಿದವರು ನಾವು, ಅವರು ಅನುಭವಿಸುವುದಿಲ್ಲ. ಅವರು ಸುಮ್ಮನೆ ಅಲ್ಲಿ AC room ಅಲ್ಲಿ ಕುತ್ಕೊಂಡು ಭಾಷಣ ಹೊಡೆದು ಬಿಟ್ಟರೆ ಯಾವ ಸರ್ಕಾರ ಕೂಡ ಸುಸರ್ವವಾಗಿ ನಮ್ಮನ್ನು ಅಭಿವೃದ್ಧಿ ಮಾಡಿದ್ದು ಎಲ್ಲೂ ಇಲ್ಲ.
ತನಕ ನಾವೇನು ನಮ್ಮ ಹಕ್ಕನ್ನು ನಾವಲ್ಲಿ ನಮ್ಮ ಬದುಕನ್ನು ನಾವು ಕಟ್ಕೊಳ್ತಾ ಇದ್ದೇವೆ, ಅದನ್ನು ನಮಗೆ ಕೊಡಿ ಅಂತೇಳಿ ನಾವು ಇವತ್ತು ಕೇಳ್ತಿದ್ದೇವೆ. ನೀವು ಬೇರೆಯವರಿಗೆ ಕೊಟ್ಟರೆ ಖಂಡಿತವಾಗಿ ಕೊರಗ ಸಮುದಾಯವು ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ಇವತ್ತು ಭೂಮಿ ಹಕ್ಕು ಆಗಿರ್ಬೋದು, ಈ ಥರ ಎಲ್ಲ ವಂಚನೆಗಳಿಂದ ಏನು ವಂಚನೆಯನ್ನು ಅನುಭವಿಸ್ತಾ ಇದೆ. ಅದರಿಂದ ಇವತ್ತು ಕೂಡ ಇದರಿಂದ ಅನ್ಯಾಯವಾಗುವಂಥದ್ದು ನಮ್ಮ ಸಮುದಾಯಕ್ಕೆ. ಹಾಗಾಗಿ ಎಂಥ ವ್ಯವಸ್ಥೆಗೆ ಇದು ಮಾಡಿಕೊಡ್ಬೇಡಿ.
ಕೆಲಸ ಮಾಡ್ಕೊಂಡು ಹೀಗೆ ವಿಶ್ವಾಸದ ಮೇಲೆ ಇದ್ದರು. ಇವರು ಪಾಪದ ಕೊರಗರಲ್ಲ. ನಮ್ಮಲ್ಲಿ ಯಾರಾದ್ರೂ ಇವತ್ತಿಗೆ ಒಂದು ಇಂಚಷ್ಟು ಹೋಗಿ ಮನೆ ಆಫೀಸ್ ಅಧಿಕಾರಿಗಳ ಹತ್ರ ಆಗಲಿ, ಒಂದು ಒಳ್ಳೆ ಕೆಲಸದಾಗಲಿ ಇವತ್ತು ಕೂಡ ಅಳಿವಿನಂಚಿನಲ್ಲಿದ್ದಾರೆ ನಮ್ಮ ಸಮುದಾಯದವರು ಈಗಲೂ ಕೂಡ. ಇಂಥ ಜನರಿಗೆ ಇವತ್ತು ಇವರು ಈ ರೀತಿ ಮೋಸ ಮಾಡಿದರೆ ಯಾರು ಬಿಡ್ತಾರೆ? ನಾವೇನು ಕತ್ತೆ ಕಾಯ್ತಿದ್ದೀವಿ ಇಲ್ಲಿ? ನಾವೇನು ಬಿಡ್ತೇವಾ? ನಾವು ಕಳೆದ 32 ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡಿದ್ದೇವೆ ನಾವು.
ಹೇಳಿ ಧಿಕ್ಕಾರ. ಕೊರಗ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಆಡಳಿತಕ್ಕೆ ಧಿಕ್ಕಾರ. ಕೊರಗ ಸಮುದಾಯದವರಿಗೆ ಭೂಮಿ ಹಕ್ಕನ್ನು ಕೊಡಲೇಬೇಕು. ಸಾಂಪ್ರದಾಯಿಕ ಜಿಂದಾಬಾದ್ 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 ಜಿಂದಾಬಾದ್. ಎಲ್ಲಿಯವರೆಗೆ ಹೋರಾಟ? ಹೋರಾಟ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಹೋರಾಟ.
ಅಂತ
ಅದೇ ನಿಮ್ಗೆ ಗೊತ್ತಿತ್ತಲ್ಲ ಸರ್, ಈಗ ನಮ್ಮ
ಅವರೆಲ್ಲ ಬಿಟ್ಟು ನೀವು ಕಂಪ್ಲೇಂಟ್ ಮಾಡ್ತಾರೆ, ಮಾಡ್ಕೊಂತ ನೀವು ಮಾಡ್ತಾರೆ.
ಪಾರಂಪರಿಕವಾಗಿ ನೋಡಿ ಅವರು. ಇವತ್ತು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕು ತಹಸೀಲ್ದಾರ್ ಕಚೇರಿ ಮುಂದೆ ನಾವು ಕೊರಗಾಭಿವೃದ್ಧಿ ಸಂಘಗಳ ಒಕ್ಕೂಟ ರಿಜಿಸ್ಟರ್ ಕರ್ನಾಟಕ ಕೇರಳ ವತಿಯಿಂದ ನಾವಿವತ್ತು ಧರಣಿ ಸತ್ಯಾಗ್ರಹ, ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ಇದರ ಮುಖ್ಯ ಕಾರಣ ಏನು ಅಂತೇಳಿ ಹೇಳಿದರೆ, ಬ್ರಹ್ಮಾವರ ತಹಸೀಲ್ದಾರ್ ವ್ಯಾಪ್ತಿಯ ಯಡ್ತಾಡಿ ಗ್ರಾಮ ಪಂಚಾಯತ್ ಗ್ರಾಮದ ಸರ್ವೆ ನಂಬರ್ 145ರಲ್ಲಿ ನಮ್ಮ ಕೊರಗ ಸಮುದಾಯದವರು ಸುಮಾರು 100 ವರ್ಷಗಳಿಂದ ಅಲ್ಲಿ ಪಾರಂಪರಿಕವಾಗಿ ಗಣಿಗಾರಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇವತ್ತು ಅಲ್ಲಿನ ಬೇರೆ ರಾಜ್ಯದಿಂದ ಬಂದಂಥ, ತಮಿಳುನಾಡಿನಿಂದ ಬಂದಂಥ ಒಬ್ಬ ವ್ಯಕ್ತಿಗೆ ಅಲ್ಲಿನ ಗಣಿಗಾರಿಕೆಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ನಮ್ಮ ಜಿಲ್ಲಾಧಿಕಾರಿಯವರು, ಗಣಿ ಇಲಾಖೆ ಹಾಗೂ ತಹಸೀಲ್ದಾರರು, ನಮ್ಮ ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿ ಎಲ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಅವರು ನಮಗೆ ಹಕ್ಕನ್ನು ಕೊಡಲಿಕ್ಕೆ ಇವತ್ತು ಮೀನ ಮೀನ ಎಣಿಸ್ತಾ ಇದ್ದಾರೆ. ಹಾಗಾಗಿ ನಾವು ಪಾರಂಪರಿಕವಾಗಿ ಅದೇ ಸ್ಥಳದಲ್ಲಿ ಜೀವನವನ್ನು, ಅದೇ ಗಣಿಗಾರಿಕೆಯನ್ನು ನಂಬಿಕೊಂಡು ಜೀವನವನ್ನು ನಡೆಸ್ತಾ ಇದ್ದೇವೆ. ಮತ್ತು ನಮಗೆ ಅದರ ವಿನಃ ಬೇರೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ನಾವು ಹೋಗ್ತಾ ಇಲ್ಲ. ಆದರೆ ಇವತ್ತು ಆ ಹಕ್ಕನ್ನು ಬೇರೆಯವರಿಗೆ ಕೊಡೋದ್ರಿಂದಾಗಿ ನಾವು ನಮ್ಮ ಬದುಕನ್ನು ನಾವು ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ಏನು ಸೃಷ್ಟಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತೇಳಿ ಹೇಳಿದರೆ, ಇಲ್ಲಿನ ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ನಮಗೆ ಬೇರೆ ಬೇರೆ ರೀತಿಯ ಕಾರಣಗಳನ್ನು ತಿಳಿಸಿ ನಮಗೆ ಅನುಮತಿಯನ್ನು ನಿರಾಕರಣೆ ಮಾಡ್ತಾ ಇರುವಂಥದ್ದು. ಈಗ ನಾವು ಕೊರಗ ಸಮುದಾಯ ಅನ್ನುವಂಥದ್ದು ಕರಾವಳಿಯ ಮೂಲ ನಿವಾಸಿಗಳಾಗಿದ್ದು, ಕೇಂದ್ರ ಸರ್ಕಾರವೇ ಅತಿ ದುರ್ಬಲ ಹಿಂದುಳಿದ PVTG community ಅಂತೇಳಿ ಹೇಳಿ ಗುರುತಿಸಿರುವಂಥದ್ದು. ನಾವು ತುಂಬ ಅಸ್ಪೃಶ್ಯತೆ ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳುವುದರಲ್ಲಿ ನಾವು ಹಿಂದುಳಿದಿದ್ದೇವೆ. ಆದರೆ ಇವತ್ತಿನ ಒಂದು ಶಿಕ್ಷಣದ ಒಂದು ಪರಿಣಾಮದಿಂದಾಗಿ ಒಂದಿಷ್ಟು ಹಕ್ಕನ್ನು ನಾವು ಕೇಳುವಂಥ ಸಂದರ್ಭದಲ್ಲಿ ನಮಗೆ ಹಕ್ಕನ್ನು ನಿರಾಕರಣೆ ಮಾಡುತ್ತೇ ಇರುವಂಥದ್ದು ಇದು ತುಂಬ ಅನ್ಯಾಯವಾಗಿದೆ. ಹಾಗಾಗಿ ಇವತ್ತು ನಾವು ಕೊರಗಾಭಿವೃದ್ಧಿ ಸಂಘಗಳ ಒಕ್ಕೂಟದ ನೇತೃತ್ವದಲ್ಲಿ ನಾವು ನಮ್ಮ ಹಕ್ಕನ್ನು ಇವತ್ತು ಕೇಳ್ತಾ ಇದ್ದೇವೆ. ನಮ್ಮ ಸರ್ಕಾರ ಇವತ್ತು ಏನು ಬೇರೆಯವರಿಗೆ ಹಕ್ಕನ್ನು ಕೊಡಲಿಕ್ಕೆ ಹೊರಟಿದ್ದಾರೆ, ಅದು ನಮ್ಮ ಸಮುದಾಯಕ್ಕೆ ಮಾಡ್ತಿರೋ ವಂಚನೆ ಆಗ್ತಾ ಇದೆ. ಹಾಗಾಗಿ ಇದನ್ನು ದಯವಿಟ್ಟು ಸರ್ಕಾರ ಗಮನಿಸಿ ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು, ನಮಗೆ ಆ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ. ಜಿಲ್ಲಾಧಿಕಾರಿ ಅವರ ಹತ್ರ ನಾವು ಹೋದವಾಗ ನೀವು ಕಾನೂನು ಪ್ರಕಾರ ಲೈಸೆನ್ಸಿಗೆ ಅರ್ಜಿ ಹಾಕಬೇಕಿತ್ತು ಅಂತೇಳಿ ಕೇಳ್ತಾರೆ. ಆದರೆ ನಾವು ಹಿಂದುಳಿದ ಸಮುದಾಯವಾಗಿದ್ದು ನಮಗೆ ಆ ಲೈಸೆನ್ಸ್ ಮತ್ತೊಂದು ಮಗದೊಂದು ನಮಗೆ ಮಾಡಿಕೊಳ್ಳಿಕ್ಕೆ ನಮಗೆ ಅದ್ರ ಬಗ್ಗೆ ಅರಿವು ಕೂಡ ಇಲ್ಲದೆ ಇರೋದ್ರಿಂದಾಗಿ ನಾವು ಅದಕ್ಕೆ ಏನು ಇದು ಲೈಸೆನ್ಸಿಗೆ ಇದು ಹಾಕಲಿಲ್ಲ. ಆದರೆ ಲಿಖಿತವಾಗಿ ನಮಗೆ ಇದನ್ನು ಹಕ್ಕನ್ನು ಕೊಡಬೇಕು ಅಂತೇಳಿ ಹೇಳಿ ಜಿಲ್ಲಾಧಿಕಾರಿಯವರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಎಲ್ರಿಗೂ ಕೂಡ ನಾವು ಕೊಟ್ಟಿದ್ದೇವೆ. ಮತ್ತು ನಮ್ಮ ಇಲ್ಲಿನ ಜನಪ್ರತಿನಿಧಿಯವರಿಗೂ ಕೂಡ ನಾವು ಮನವಿಯನ್ನು ಕೂಡ ಮಾಡಿದ್ದೇವೆ. ಆದರೆ ಸರ್ಕಾರ ಹೇಳ್ತಾ ಇರುವಂಥದ್ದು ಏನಂತೇಳಿ ಹೇಳಿದರೆ, ನೀವು ಕೂಡ ಲೈಸೆನ್ಸಿಗೆ ಅಪ್ಲೈ ಮಾಡಿ, ಆವಾಗ ಯಾರಿಗೆ ಚೀಟಿ ಎತ್ತುತ್ತೇವೆ ನಾವು, ಆ ಚೀಟಿ ಎತ್ತದವಾಗ ಯಾರಿಗೆ ಆಗ್ತದೋ ಅವ್ರಿಗೆ ಆಗ್ತದ ಅಂತೇಳಿ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಕೇಳ್ತೇನು ಅಂತ ಹೇಳಿದರೆ, ಶತಮಾನಗಳಿಂದ ನಾವು ಅದರಲ್ಲಿ ಬದುಕನ್ನು ಕಟ್ಕೊಳ್ತಾ ಇದ್ದವರು ಇವತ್ತು ಈ ಚೀಟಿ ಎತ್ತೋದ್ರ ಮೂಲಕ ನಮ್ಮ ಹಕ್ಕನ್ನು ನಿರಾಕರಣೆ ಮಾಡಿದರೆ ನಾವು ಎಲ್ಲಿಗೆ ಹೋಗ್ಬೇಕನ್ನುವಂಥ ಪ್ರಶ್ನೆ ಇದೆ. ಹಾಗಾಗಿ ಇದಕ್ಕೆ ಆಸ್ಪದವನ್ನು ಕೊಡಬಾರ್ದು. ದಯವಿಟ್ಟು ನಾವು ಸರ್ಕಾರದ ಮತ್ತು ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಗ್ರಾಮಾಡಳಿತದಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ ಅಂತ ಹೇಳಿದರೆ, ನಮ್ಮ ಹಕ್ಕನ್ನು ನಮಗೆ ಕೊಡಿ. ನಾವು ಈ ನೆಲದ ಮೂಲ ನಿವಾಸಿಗಳು, ನಾವು ನಮಗೆ ಯಾವುದೇ ರೀತಿಯ ಜೀವನ ಭದ್ರತೆ ಆಗಿರ್ಬೋದು, ಯಾವುದೇ ರೀತಿಯ ನಮಗೆ ಅವಕಾಶಗಳಿಂದ ನಾವು ಶತಮಾನಗಳಿಂದ ನಾವು ವಂಚಿತರಾಗಿ ಇವತ್ತೇನು ಒಂದಿಷ್ಟು ನಾವು ಬದುಕನ್ನು ಕಟ್ಕೊಳ್ಳಿಕ್ಕೆ ಹೆಣಗಾಡ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಹಕ್ಕನ್ನು ನಿರಾಕರಣೆ ಮಾಡಬೇಡಿ, ದಯವಿಟ್ಟು ನಮಗೆ ಹಕ್ಕನ್ನು ಕೊಡಿ ಅಂತೇಳಿ ಹೇಳಿ ನಾವು ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೇವೆ.
ನಾನು ಇಲ್ಲಿ ಒಂದೇ ವ್ಯವಸ್ಥೆ ಅಲ್ಲ ಹೇಳುದು, ಎಲ್ಲ ಕೊರಗ ಸಮುದಾಯದಲ್ಲಿ ಯಾರಲ್ಲಿ ಕೂಡ ಬೇಕಾದಷ್ಟು ಭೂಮಿ ಇಲ್ಲ. ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷಿ ಭೂಮಿ ಕೇಳ್ಬೇಕಂತ ಕೇಳ್ತಾ ಕೇಳ್ತಾ ನಾವು ಒಂದು ಕಮ್ಮಿ ಅಂದ್ರೆ ಒಂದು 50 ವರ್ಷ ಆಯ್ತು, ಈಗ ಒಂದು 25 ವರ್ಷದಿಂದ ಕೇಳ್ತಾ ಇದ್ದೇವೆ. ಆದ್ರೂ ಕೂಡ ಇನ್ನೂ ಕೂಡ ಮೂವ್ ಆಗುದಿಲ್ಲ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ?
ಕೆಲಸ ಮಾಡ್ಕೊಂಡು ಹೀಗೆ ವಿಶ್ವಾಸದ ಮೇಲೆ ಇದ್ದರು. ಇವರು ಪಾಪದ ಕೊರಗರಲ್ಲ. ನಮ್ಮಲ್ಲಿ ಯಾರಾದ್ರೂ ಇವತ್ತಿಗಾರು ಒಂದು ಇಂಚಷ್ಟು ಹೋಗಿ ಮನೆ ಆಫೀಸ್ ಅಧಿಕಾರಿಗಳ ಹತ್ರ ಆಗಲಿ, ಒಂದು ಒಳ್ಳೆ ಕೆಲಸದಾಗಲಿ ಇವತ್ತು ಕೂಡ ಅಳಿವಿನಂಚಿನಲ್ಲಿದ್ದಾರೆ ನಮ್ಮ ಸಮುದಾಯದವರು ಈಗಲೂ ಕೂಡ. ಇಂಥ ಜನರಿಗೆ ಇವತ್ತು ಇವರು ಈ ರೀತಿ ಮೋಸ ಮಾಡಿದರೆ ಯಾರು ಬಿಡ್ತಾರೆ? ನಾವೇನು ಕತ್ತೆ ಕಾಯ್ತಿದ್ದೀವಿ ಇಲ್ಲಿ? ನಾವೇನು ಬಿಡ್ತೇವಾ? ನಾವು ಕಳೆದ 32 ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡಿದ್ದೇವೆ. ನಾವು 3 ಬಾರಿ ಉಡುಪಿ ಜಿಲ್ಲೆಗೆ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ನಾನು. ಈಗ ಇವರಿಗೆ ಇಷ್ಟು ನಾವು ಕಣ್ಣಾರ ನೋಡಿ ನಾವೇ ಕಾರ್ಯಕರ್ತರಾಗಿ ಅವ್ರ ಗುಂಪಿಗೆ ಹೋಗಿ ಅವ್ರ ಮನೆಯಲ್ಲೇ ತಿಳಿ ಗಂಜಿ ಕುಡ್ಕೊಂಡು ನಾವು ಕೆಲಸ ಮಾಡ್ಕೊಂಡಿದ್ದವ್ರನ್ನ ಅವ್ರನ್ನ ನೋಡ್ಕೊಂಡು ಕೆಲಸ ಮಾಡ್ಕೊಂಡು ಅವ್ರೊಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದವ್ರು ನಾವು ಇವತ್ತಿನವರೆಗೂ ಕೂಡ. ಈಗ ಏನೋ ಅವ್ರ ನಂಬಿಕೆ ಮೇಲೆ ಏನೋ ಸ್ವಲ್ಪ ಕೆಲಸ ಮಾಡ್ಕೊಂಡು ನಮಗೆ ಸ್ವಲ್ಪ ಕೊಡ್ತಾರೆ ಇವರು, ನಮ್ಮನ್ನು ಬಿಟ್ಟಾಕುದಿಲ್ಲ. ಮತ್ತೆ ಯಾವುದೇ ಕಾರಣಕ್ಕೆ ನಮ್ಮನ್ನು ಇವ್ರು ಏನಾದ್ರು ಮೋಸ ಮಾಡಿದ್ರು ನಮ್ಮನ್ನು ಸರ್ಕಾರ ಬಿಡ್ಲಿಕ್ಕಿಲ್ಲ, ನಮ್ಮ ಜಾಗ ಇವ್ರಿಗೇನು ಕಸ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತೇಳಿ ಗ್ಯಾರಂಟಿ ಮನಸ್ಸಿನಲ್ಲಿ ಇಟ್ಕೊಂಡು ಮೋಸಗಾರಿಕೆಯಿಂದ ಮೋಸದಿಂದ ಅವ್ರನ್ನೀಗ ಅವರಿಂದ ಜಾಗ ಒಳಗೆ ಪಡ್ಕೊಂಡು ಅವ್ರಿಗೆ ಗೊತ್ತಿಲ್ಲ. ಈಗ ನಮ್ಮ ಸಂಘಟನೆ ಗಮನಕ್ಕೆ ತಂದಿದ್ದಾರೆ ಅವರು. ನಾವೀಗ ಸಂಘಟನೆ ವತಿಯಿಂದ ಈಗ ಯಾವುದೇ ಕಾರಣಕ್ಕೆ ಅದು ಅವರ ಜಾಗದ ಅವರಿಗೆ ಆಗ್ಬೇಕು ಬಿಟ್ರೆ ಕಾನೂನು ಏನೇ ಇರಲಿ, ನ್ಯಾಯ ಏನೇ ಇರಲಿ, ನೀತಿ ಇರಲಿ, ಈಗ ಅವರಿಗೆ ಅವ್ರ ಕಾನೂನು ಪ್ರಕಾರದಲ್ಲಿ ಈಗಿನ ವಾತಾವರಣದಲ್ಲಿ ಅವರು ಮುಂಚಿಂದ ಅದೇ ಜಾಗಿನಲ್ಲಿ ಇದ್ದವರು, ಆ ಜಾಗ ಅವರಿಗೆ ಆಗ್ಬೇಕದು. ಅವರು ಯಾರಿಂದ ಏನು ಅವರು ಮೋಸ ಮಾಡಿ ಆ ಜಾಗ ತಗೊಂಡವರಲ್ಲ. ಅವರು ಅದೇ ಜಾಗಿನಲ್ಲಿ ಒಂದು ನಮ್ಮ ಒಂದು ಅಳಿಯು ಉಳಿವಿನ ಅಂಚಿನಲ್ಲಿ ಇದ್ದಂಥ ಜನಗಳು, ಅವ್ರ ಮಕ್ಕಳೆಲ್ಲ ನಮ್ಮ ಬೇರೆ ಯಾವ ಸಮುದಾಯದವರು ಬಿಟ್ಟು ಹೋಗ್ತಿರ್ಲಿಲ್ಲ. ಬೇರೆ ಯಾವ ಎಸ್ಟಿಗಳಾದ್ರೂ ಕೂಡ ನಮ್ಮಲ್ಲಿ ಈ PVTG ಸಮುದಾಯದವರಿಗೆ ಗಳಿಗೆಗೊಂದು ಬುದ್ಧಿ, ಗಳಿಗೆಗೊಂದು ಆಲೋಚನೆ, ಮನಸ್ಸಿಗೆ ಒಂದು ನೆಮ್ಮದಿ ಇಲ್ಲ. ಬೇರೆ ಬೇರೆ ರೀತಿಯಲ್ಲಿ ಅವರು ಕೈಲಿಕ್ಕೆ ಹೋಗಿ ಅವ್ರಿಗೆ ಸುಲಭ ಆಯ್ತು ಮಾಡ್ಕೊಂಡು ಹೋಗ್ಲಿಕ್ಕೆ. ಹಂಗಾಗಿ ದಯವಿಟ್ಟು ಸರ್ಕಾರ, ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಇಲ್ಲಿನ ಜನಪ್ರತಿನಿಧಿಗಳಾಗಲಿ, ಅಧಿಕಾರಿ ವರ್ಗದ ಆಗಲಿ, ಯಾರಾದರೂ ಕೂಡ ಅವರ ಜಾಗ ಅವ್ರಿಗೆ ಸಿಕ್ಕಬೇಕು, ಅವರ ಹಕ್ಕು ಅವ್ರ ಕೈಲಿ ಸಿಕ್ಕಬೇಕು ಅನ್ನುವಂಥ.